ಏನು ಒಣದು ಕೊಡ ಒಯ್. ಏ ವಿನೋದ, ವಿನೋದ ಕೊಡ ತಂಬ ತಾಂಬ ಕೊಡ. ಮತ್ತ್ ಸಂಜೆ ತಾಂಬ ಕೊಡ್ತಾವ.
ಸರ್
ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳ ದೇವಸ್ಮನಾಥಂ ಸಾಂ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಮೂರು ಲೋಕದಿ ಪಚಾಸ್ ಕಿಲೋಸ್ತರ ಹೋತಿ, ಪಕಾರಿ ಪಚಾಸ್ ಕಿಲೋಸ್ತರ ಹೋತಿ. ಸಾಂಬರ ಮಹಾದೇವ. ಶ್ರೀ ಸದ್ಗುರು ಸದಾಶಿವ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಶಿವಲಿಂಗೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಶಿವಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜರಾಜೇಶ್ವರಿ ಚಂದ್ರಗಿರಿ ಮಾತಾ ಕಿ ಜೈ. ಜಗನ್ಮಾತೆ ಮಾತೋಶ್ರೀ ಶಂಕರಮತಾಯಿ ಮಾತಾ ಕಿ ಜೈ. ಜಗನ್ಮಾತೆ ಮಾತೋಶ್ರೀ ಕಾಶಿ ತಾಯಿ माता की जय, सकल साधु संत महाराज की जय। जय मंगलम जय नमः पार्वतीश्वर महादेव।
ಅಪ್ಪಾಸಾಹೇಬ್ ಪಟ್ಟಣಗರ, ಅಪ್ಪಾಸಾಹೇಬ್ ಪಟ್ಟಣಗರ की।
ಬಿಡ್ರಿ ಬಿಡ್ರಿ ಬಿಡ್ರಿ, ನೀವು ಬರ್ರಿ.
ರಾಜ್ಯದ ಎಲ್ಲ ಜನರಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಕತ್ನಳ್ಳಿಯಲ್ಲಿ ನಡೀತಕ್ಕಂಥ ಜಾತ್ರೆಯಲ್ಲಿ ನಾವು ಭಾಗಿಯಾಗ್ಲಿಕ್ಕೆ ಬಂದಿದ್ದೀವಿ. ಗುರುಗಳು ಈಗ ಗುರುಗಳಿಗಾಗಿ ಹಾದಿ ಕಾಯ್ತಾ ಇದ್ದೀವಿ ನಾವಿಲ್ಲಿ. ಈ ಬಬ್ ಈ ಕತ್ನಳ್ಳಿ ಮಠ ಏನದ, ಇದು ಮೂಲ ಮಠ ಅಂದ್ರೆ ಬಬ್ಲಾದಿನ. ನಾವು ಕೂಡ ಬಬ್ಲಾದಿ ಪಕ್ಕದ ಹಳ್ಳಿಯವರ ಬೋಳ್ ಚಿಕ್ಕಲಿಕ್ಕೆ ಅವನನ್ನ ಬಹಳ ಸಣ್ಣವನಿದ್ದಾಗ ಕೂಡ ಈ ಮಠಕ್ಕೆ ನಾ ಬರೋ ಬರ್- ಬರ್ತಾ ಇದ್ದೀನಿ. ಈ ಮಠದ ವಿಶೇಷತೆ ಅಂದ್ರೆ ಎಷ್ಟು ನಾವು ಭಕ್ತಿಯಿಂದ ಇಲ್ಲಿ ನಡ್ಕೋತೀವೋ ಅಷ್ಟು ಇಲ್ಲಿ ಆ ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ ಆಗ್ತೈತಿ ಅಂತ ಅನ್ನ ಅಂತಕ್ಕಂಥ ಉದಾಹರಣೆ ಅಂದ್ರೆ ಈ ಮಠನೇ. ಇಲ್ಲಿ ಬಹಳಷ್ಟು ಭಕ್ತರು ತಮ್ಮ ಸಮಸ್ಯೆಗಳಿಗೆ ಉತ್ತರ ಕಂಡ್ಕೊ ಕಂಡ್ಕೊಳ್ಳೋದು, ಗುರುಗಳಿಗೆ ಬಂದು ಭೇಟಿ ಆದ್ರೆ ಗುರುಗಳು ಮಾತ್ ಮಾತ್ ಕೆಲವೊಂದು ವಿಷಯಗಳನ್ನು ಹೇಳಿದಾಗ ಅವರೆಲ್ಲ ಸಮಸ್ಯೆಗಳಿಗೆ ಉತ್ತರ ಸಿಗ್ತಕ್ಕಂಥ ಯಾವ ಸ್ಥಳ ಇದ್ರೆ ಅದು ಬಬಲಾದಿಯ ಮಠ, ಮೂಲ ಮಠ ಆಗಿರ್ ಆಗಿರ್ಬೋದು, ಇಲ್ಲ ಇಲ್ಲಿ ಆ, ಕತ್ನಳ್ಳಿಯ ಮಠ ಶಿವಯ್ಯ ಮುತ್ಯಾರ ಒಂದು ವಿಶೇಷತೆ ಅದು.
ಸರ್, ಹೆಸರು ಹೇಳಿ ಸರ್. ಹೆಸ್ ಹೆಸರು ಹೇಳ್ರಿ.
ಗುರುಲಿಂಗಪ್ಪ ಗುಂಡಪ್ಪ ಅಂಗಡಿ, ಬಿಜೆಪಿಯ ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ.
ಶುಭಾಶಯಗಳನ್ನು ಎಲ್ರಿಗೆ ಸಲ್ಲಿಸ ಬಯಸ್ತೇನೆ. ಕತ್ನಳ್ಳಿಯ ಜಾತ್ರೆ ಈ ಕ್ಷೇತ್ರ ನಿನ್ನೆ ಪ್ರಾರಂಭ ಆಗಿದೆ. ಐದು ದಿವಸಗಳ ಕಾಲ ಜಾತ್ರೆ ನಡೀತಾ ಇದೆ. ಇವತ್ತು ಜಾನುವಾರು ಜಾತ್ರೆ ನಿನ್ನೆ ಪೂಜೆಯೊಂದಿಗೆ ಗೋಗುಳ ಪೂಜೆ ಪೂಜೆಯವರು ಪ್ರಾರಂಭ ಮಾಡಿದ್ದಾರೆ. ನಾಳೆ ಇವತ್ತು ಸಾಯಂಕಾಲ ಪುರಾಣ ಮಂಗಲ ಮತ್ತು ನಾಳೆ ರಥೋತ್ಸವ. ನಾಡಿದ್ದು ಐವತ್ತು ನಾಲ್ಕು ಜೋಡಿಗಳ ಸಾಮೂಹಿಕ ಕಾರ್ಯಕ್ರಮ ಇಲ್ಲಿ ಅದ್ದೂರಿಯಾಗಿ ಸರಳ ಸಾಮೂಹಿಕ ನಡೀತದೆ. ಮಠದ ವತಿಯಿಂದನೇ ಎಲ್ಲ ಅವರಿಗೆ ವಸ್ತ್ರ, ತಾಳೆ ಇವೆಲ್ಲವೂ ಕೂಡ ಉಚಿತವಾಗಿ ಕೊಟ್ಟು ಅವರಿಗೆ ವಿವಾಹವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಅದಾದ ನಂತರ ಕುಸ್ತಿ, ಬೇರೆ ಬೇರೆ ಸ್ಪೋರ್ಟ್ಸ್ಗಳಿಗೆ ಕೂಡ ಅವಕಾಶ ಮಾಡಿಕೊಡಲಾಗಿದೆ. ಮತ್ತು ಇಡೀ ಜಿಲ್ಲೆಯಲ್ಲೇ ಕೂಡ ಒಂದು ವಿಶೇಷವಾದಂಥ ಜಾತ್ರೆ ಈ ಭಾಗದ ಐದು ದಿವಸಗಳ ಕಾಲ ನಡೀತಿರೋ ಇದು ನಮ್ಮ ಸುಕ್ಷೇತ್ರ ಕತ್ನಳ್ಳಿ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಅಣ್ಣ, ಇವತ್ತು ಇದು ಚಾಲುಕ್ಯ ಕ್ಯಾರೆ ಕ್ಯಾರೆ ರಸಪ್ರಶ್ನೆ ಕಾರ್ಯಕ್ರಮ.
ಚಾಣಕ್ಯ ಕರಿಯರ್ ಅಕಾಡೆಮಿ ಅಂದರೆ ರಸಪ್ರಶ್ನೆ ಕಾರ್ಯಕ್ರಮ ಕೂಡ ಭಾಳಷ್ಟು ಒಂದು ಐದಾರು ವರ್ಷಗಳಿಂದ ಅವ್ರು ನಡ್ಸ್ಕೊತ ಬಂದಿದ್ದಾರೆ.
ಹಾಂ, ಇದು ಬ- ಮೊದಲನೇ ಸಲ ರೀ ಮಾಡೋದು.
ನಮ್ಮ ಜಾತ್ರೆಯಲ್ಲಿ ಐದು ದಿವಸಗಳಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಕಾರ್ಯಕ್ರಮ ನಡೀತಾವೆ. ಅದರಲ್ಲಿ ಚಾಣಕ್ಯ ಕರಿಯರ್ ಅಕಾಡೆಮಿಯವರ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಅವರು ರಸಪ್ರಶ್ನೆ ಅನ್ನುವಂಥದ್ದು ಮಕ್ಕಳಲ್ಲಿ ಒಂದು ಸ್ಫೂರ್ತಿಯನ್ನು ತುಂಬಲಿಕ್ಕೆ ಆ ಒಂದು ಕಾರ್ಯಕ್ರಮವನ್ನು ಕೂಡ ಚಾಣಕ್ಯ ಕರಿಯರ್ ಅಕಾಡೆಮಿ ವತಿಯಿಂದ ನಮ್ಮ ಜಾತ್ರೆಯಲ್ಲಿ ನೆರವೇರಿಸ್ತಾರೆ.
ಓಕೆ ಅಣ್ಣ, ಹೇಳ್ರಿ
ಎಲ್ಲರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಇದು ತಲೆ ತಲೆಂತರ ಬಂದಂತ ಮಠ. ಇದು ಒಂದು ನನಗನ್ನಿಸಿದ ಮಟ್ಟಿಗೆ ಸಾವಿರಾರು ಮಠಗಳು ಆಗಿದಾವೆ ಈಗ ಕತ್ನಳ್ಳಿ ಅಜ್ಜಾರ್ ಬಂದ ಇದು. ಮತ್ತು ಅಥಣಿಯಲ್ಲಿ ಇರುವಂತ ಒಂದು ಮಠ ಅದ, ಅದು ಇದಕ್ಕಿಂತಲೂ ಬಹಳ ಹೆಚ್ಚಿಗೆ ಸಿದ್ಧಾಂತ ಬಹಳ ವರ್ಷದಿಂದ ಮಠ. ಈ ಕತ್ನಳ್ಳಿ ಅಜ್ಜಾರ್ ಇಲ್ಲಿ ಕತ್ನಳ್ಳಿಗೆ ಬಂದ ಹಿಡಿದು ಈ ಮಠದ ಒಂದು ಎಲ್ಲಾ ಭಕ್ತರು ಹೆಚ್ಚಿಗೆ ಈ ಮಠಕ್ಕ ದಾನಗಳನ್ನು ಕೊಟ್ಟಿದ್ದಾರೆ. ಮತ್ತು ಜಾತ್ರೆ ವಿಜೃಂಭಣೆಯಿಂದ ನಾಲ್ಕು ಐದು ದಿವಸ ವಿಜೃಂಭಣೆ ಜಾತ್ರೆ ಆಗ್ತೈತಿ. ಆ ಜಾತ್ರೆಗೆ ಎಲ್ಲಾ ಭಕ್ತರು ಎಲ್ಲಾ ಊರಿಂದ, ನಮ್ಮಲ್ಲಿ ಅವರು ಎಲ್ಲಾ ಕ್ಷೇತ್ರದಿಂದ, ಮಲ್ಲೇಶ್ವರ ಅಲ್ಲಿ ಇವತ್ತು ಎಲ್ಲಾ ಕಡೆ ಕ್ಷೇತ್ರದಿಂದ ಜಾತ್ರೆಗೆ ಬರ್ತಾರ. ಮತ್ತು ಸಾವಿರಾರು ಲಗ್ನಗಳನ್ನು ಮುತ್ಯಾರ ಒಂದು ಫ್ರೀಯಾಗಿ ಇದು ಮಾಡಿ ಲಗ್ನಗಳನ್ನು ಮಾಡ್ತಾರ. ತೇರು ತೇರು ಎಳಿತೈತಿ. ತೇರು ದಿವಸ ಅಂತರೂ ಭಕ್ತ ಲಕ್ಷಾಧೀಶ ಭಕ್ತರು ಇರ್ತಾರ. ಅದಕ್ಕೆ ಅಪ್ಪರಿಗೆ ನಾವು ದರ್ಶನಕ್ಕೆ ಬಂದಿದ್ದು. ಬಿಜಾಪುರ ವಕೀಲರ ಸಂಘದ ಅಧ್ಯಕ್ಷರು ಡಿ ಜಿ ಬಿರಾಜ್.
ಸರ್. ತಾವು ಎಷ್ಟು ವರ್ಷದ ಬರತ್ರಿ ಜಾತ್ರೆಗೆ?
ನಾವು ಹಿಂಗ ಒಂದ್ ಹತ್ತು ಹದಿನೈದು ವರ್ಷ ಆಯ್ತು ಬರಾತಿ ನಮ್ಮ ಅನ್ಸಿದ ಮಟ್ಟಿಗೆ. ಯಾಕಂದ್ರ ನಮ್ಗೆ ಬಂದದಕ್ಕೆ ಒಳ್ಳೇದಾಗ್ಯದ. ಮತ್ತು ಎಲ್ಲಾ ಜನರಿಗೆ ಇಲ್ಲಿ ಮುತ್ಯಾರ್ದು ಏನಿಲ್ಲ, ಆಶೀರ್ವಾದ, ಒಂದು ಪ್ರಸಾದ, ಅವ್ರ ದರ್ಶನ ಆದ್ರ ಸಾಕು ಅಷ್ಟೇ. ಇಲ್ಲಿ ಇಲ್ಲಿ ಮತ್ತ ಏನ ಆಸೆ ಮತ್ತು ಯಾವುದು ಇದಕ್ಕೂ ಆಮಿಷ ಒಡ್ಡುವಂತಾರಲ್ಲ. ಇದು ಪವಾಡ ಪುರುಷ, ಸಿದ್ಧಿ ಸಿದ್ಧಿ ಇದು ಅಂತೇಳಿ ಅಂತ ಪವಾಡ ಪುರುಷ ಇದ್ದಂಗೆ. ಅದಕ್ಕೆ ಒಳ್ಳೆಯ ಮ- ಮಠ ಇದು. ಎಲ್ಲಾ ಭಕ್ತಾದಿಗಳ ಆಶೀರ್ವಾದ ಮತ್ತು ಈ ಸುತ್ತಮುತ್ತಲಿನ ಎಲ್ಲರಿಗೆ ಇಲ್ಲಿ ಇರುವುದರಿಂದ ಎಲ್ಲ ಒಳ್ಳೇದಾಗಿರುತ್ತೆ ಹೇಳಿ ನನ್ನ ಎರಡು ಮಾತು.
Okay sir, thank you.
ಸ್ಪರ್ಧಾತ್ಮಕ ಪರೀಕ್ಷೆಯ ಸಂಸ್ಥೆಯಾಗಿರ್ತಕ್ಕಂಥ ಚಾಣಕ್ಯ ಕರಿಯರ್ ಅಕಾಡೆಮಿ ವತಿಯಿಂದ ಭೂಮಿಯಲ್ಲಿ ಅಕ್ಷರದ ಜ್ಞಾನವನ್ನ, ಜಾತ್ರೆ ಅಂದ್ರೆ ಬರೀ ಕೇವಲ ಜಾತ್ರೆ ಆಗಬಾರ್ದು, ಅಲ್ಲಿ ಅಕ್ಷರದ.
ಕರೆಕ್ಟ್ ಹೋಯ್ತಲ್ರಿ? ಮಾತಾಡ್ರಿ ನೀವು. ಎರಡು ಐತೆ ರೀ? ಐತ್ರಿ? ಐತ್ರಿ. ಹಾಂ, ಯಾಕಡೆ ಇರಲಿ ಈ ಕಡೆ.
ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜ್ಯರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ರಾಜ್ಯದ ಎಲ್ಲಾ ಇಲಾಖೆಗಳಲ್ಲಿ ಇವತ್ತು ಸೇವೆಯನ್ನು ಸಲ್ಲಿಸ್ತಾ ಇರುವುದು ಈ ಭೂಮಿಯ ಒಂದು ಮಹಿಮೆ. ಅದರ ಅಂಗವಾಗಿ ನೀವು ಕೂಡ ಇವತ್ತು ಈ ಭೂಮಿಯಲ್ಲಿ ಬಂದು ನಿಮ್ಮ ಜ್ಞಾನವನ್ನ ಪರೀಕ್ಷೆಯನ್ನ ಮಾಡ್ಕೋತಾ ಇರೋದು ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಒಂದು ಉನ್ನತ ಹುದ್ದೆಯನ್ನ ಕಲ್ಪಿಸುವಂತ ಆಶೀರ್ವಾದ ಆ ಭಗವಂತ ನಿಮಗೆ ಒದಗಿಸಿಕೊಡ್ಲಿ ಅನ್ನುವಂತ ಆಶಯಭಾವನೆಯೊಂದಿಗೆ ಈ ರಸಪ್ರಶ್ನೆ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ಈ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿರತಕ್ಕಂಥ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ಜಾತ್ರೆಯ ರೂವಾರಿಗಳಾಗಿರ್ತಕ್ಕಂಥ ಅಪ್ಪ ಸಾಹೇಬ್ ಪಟ್ಟಣಶೆಟ್ಟಿ ಸಾಹೇಬರಿಗೆ ಈ ಕಾರ್ಯಕ್ರಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ, ಸಂಸ್ಥೆಯ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮದ ವ್ಯಕ್ತಿಗಳಿಗೆ ಅವರ ಆಶೀರ್ವಾದ ಈಗ ನಿಮ್ಮೆಲ್ಲರಿಗೂ ತಲುಪ್ತಾ ಇದೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರ ಆಶೀರ್ವಾದ ನಮ್ಮ ಜೊತೆಗೆ ಇರಬೇಕು ಅನ್ನುವಂಥ ಆಶಾಭಾವನೆಯೊಂದಿಗೆ ಅವರಿಗೂ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇನ್ನು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಉಪನ್ಯಾಸಕ ಮಿತ್ರರಿಗೂ, ಸಂಸ್ಥೆಯ ಮುಖ್ಯಸ್ಥರುಗಳಿಗೂ, ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ, ತಮ್ಮೆಲ್ಲ ವಿದ್ಯಾರ್ಥಿ ಸ್ನೇಹಿತ ಮಿತ್ರರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂತಹ ಸ್ವಾಗತವನ್ನು.
ಈ ಸಮಾರಂಭದಲ್ಲಿ ಪ್ರತಿ ವರ್ಷ ರಾಜ್ಯದ ಮೂಲೆ ಮೂಲೆಯಿಂದ ಬಂದಂತ ನನ್ನ ಎಲ್ಲ ಸಹೋದರ ಸಹೋದರಿಯರನ್ನ, ಮುದ್ದು ಮಕ್ಕಳನ್ನ ಕರೆದುಕೊಂಡು ರಾಜ್ಯ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮವನ್ನ ನಡೆಸಿ ಇಲ್ಲಿ ಸದಾಶಿವನ ಆಶೀರ್ವಾದದಿಂದ ಮುಂದೆ ಜೀವನ ಪರೀಕ್ಷೆಯಲ್ಲಿ ನೀವು ಯಶಸ್ವಿ ಆಗುವಂತ ಒಂದು ಆಶೀರ್ವಾದ ಪಡೆದುಕೊಂಡು ಹೋಗ್ಲಿ ಅನ್ನೋ ಸದಾಶಯದಿಂದ ನಮ್ಮ ಪೂಜ್ಯ ಗುರುಗಳಾದ ಎನ್ ಎಂ ಬಿರಾದಾರ್ ಸರ್ ಅವರು ಈ ಒಂದು ಕಾರ್ಯಕ್ರಮವನ್ನ ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.
ಸದಾಶಿವ ಗುರು ಚಕ್ರವರ್ತಿಯರನ್ನು ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳು, ಇದರ ನೇತೃತ್ವ ವಹಿಸಿರುವಂಥ ಪೂಜ್ಯರಾಗಿರುವಂಥ ಶಿವಾಯ ಮಹಾಸ್ವಾಮಿಗಳ ಪಾದಗಳಿಗೆ ಹಣೆಮಣೆದು ಇವತ್ತಿನ ಈ ರಸಪ್ರಶ್ನೆ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿರುವಂಥ ಮಾಜಿ ಸಚಿವರು, ನಮ್ಮೆಲ್ಲರ ಆತ್ಮೀಯರು ಶ್ರೀ ಆಗಿರುವಂಥ ಶ್ರೀ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಸರ್ ಅವರೇ, ಕರ್ನಾಟಕ ಬಾಲ ವಿಕಾಸ್ ಅಕಾಡೆಮಿ ಅಂತ ಒಂದರಿಂದ ಹದಿನೆಂಟು ವರ್ಷದ ಮಕ್ಕಳಿಗೆ ಒಂದು ವ್ಯಕ್ತಿತ್ವ ವಿಕಾಸನಕ್ಕೆ ಸಂಬಂಧಪಟ್ಟಂಥ ಒಂದು ಅಕಾಡೆಮಿ, ಭಾಳ ಪವರ್ಫುಲ್ ಆಗಿರುವಂಥ ಒಂದು ಇಲಾಖೆ. ಅದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಆತ್ಮೀಯರು, ಸ್ನೇಹಿತರು, ಮಾರ್ಗದರ್ಶಕ ಪಾಡ್ಯ ಪಾಡ್ಯ ಅಂತಾರೆ, ಒಂದು ಒಳ್ಳೆಯ ದಿನ ಅಂತ ಕಣ. ನಿಮ್ಮ ಜೀವನದಲ್ಲಿ ಇನ್ ಈ ದಿನ ಏನದಲ್ಲ, ಇದು ಒಂದು ಅವಿಸ್ಮರಣೀಯ ದಿನ ಆಗಿ ನೆನಪಿನಾಗ ಉಳಿತದೆ. ನಾನು ಈಗಾಗಲೇ ಹೇಳಿದ್ದಾಗ, ನಾನು ಫಸ್ಟ್ ರಸಪ್ರಶ್ನೆ ಕಾರ್ಯಕ್ರಮ ತಾಳಿಕೋಟೆಯಲ್ಲಿ ವಿಠ್ಠಲ ಮಂದಿರದಲ್ಲಿ ನಂದು ಏರ್ಪಡಿಸಿದ್ರು. ಅಲ್ಲಿ ವಿಠ್ಠಲ ಮಂದಿರ ಅಂತ ಅದ, ಇವತ್ತು ಕೂಡ ಅದು ನೆನಪದ. ಯಾಕಂದ್ರೆ ಆ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಲ್ಲಿ ಪ್ರಶ್ನೆಗಳು, ಅಲ್ಲಿಯ ಒಂದು ವೇದಿಕೆ, ಅಲ್ಲಿಯ ಅತಿಥಿಗಳು, ಇವತ್ತು ಕೂಡ ಅದು ಅದು ನನ್ನ ಒಂದು ಫಸ್ಟ್ ಒಂದು ವೇದಿಕೆ, ಆ ಒಂದು ಸಾರ್ವಜನಿಕ ಇದು ವಿದ್ಯಾರ್ಥಿ ಜೀವನದಲ್ಲಿ.
ಆ ರೀತಿ ಇವತ್ತೇನು ನೀವು ಇಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮ ದಿನ ಕ್ಲಾಸ್ ರೂಮ್ ಬೆರೀದಿರ್ತದ, ಮತ್ತೊಂದು ಕ್ಲಾಸ್ ರೂಮ್ ಬೆರೀದಿರ್ತದ, ಬಟ್ ಇದು ವಿಶೇಷ. ಇಲ್ಲಿ ಬಯಲು ಒಂದು ಒಳ್ಳೆ ವಾತಾವರಣದಲ್ಲಿ ಇವತ್ತೇನ್ ಬಂದಿರಲ್ಲ, ಅದು ನಿಮ್ಮ ಬದುಕಿಗೆ ಒಂದು ಹೊಸ ಚೈತನ್ಯ ನೀಡುತ್ತದಂತಕ್ಕಂಥ ಭಾವಿಸ್ತೀನಿ ನಾನು ಈ ಸಂದರ್ಭದಲ್ಲಿ. ಎರಡನೇದು, ಇಲ್ಲಿ ನೀವು ಎಷ್ಟು ಅಂಕ ಪಡಿತೀರಿ ಅನ್ನೋದು ಮುಖ್ಯ ಅಲ್ಲ, ಪ್ರಾಯ ಬಹುಮಾನ ಬರ್ತಾವ ಅನ್ನೋದು ಮುಖ್ಯ ಅಲ್ಲ, ಬಟ್ ಪ್ರಶ್ನೆ ಸ್ವರೂಪ ಯಾವ ರೀತಿ ಇರ್ತದ ಅನ್ನೋದು ನಿಮಗೊಂದು ಸ್ಪಷ್ಟತೆ ಸಿಗ್ತದಲ್ಲ. ಎರಡನೇ ಸಲ ನೀವೀಗ ಓದುವಾಗ, ಸಬ್ಜೆಕ್ಟ್ ಓದುವಾಗ, ಆ ಇದು ಮುಖ್ಯ ನನಗ, ಇದು ಮುಖ್ಯ ಅಲ್ಲ ಅನ್ನುವಂಥ ಒಂದು ಐಡಿಯಾ ನಿಮ್ ತಲೆಯಾಗ ಬತ್ತಂದ್ರ ಓದೋ ವಿಧಾನ ಚೇಂಜ್ ಆಗೋಗ್ತದೆ. ಆ ನಿಟ್ಟಿನಲ್ಲಿ ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳುವಂತ ಒಂದು ಸಣ್ಣ ಕತೆ ಒಂದು ಭಾಗ ಹೇಳಿ ನಾನು ಮುಗಿಸ್ತೇನೆ. ಒಬ್ಬ ಯುವಕ ಇದ್ದ, ಅತ್ಯಂತ ಬಡತನದಾಗಿರುವಂತಹ ಮನೆತನ. ಆಗ ಒಬ್ಬ ಪುಣ್ಯ ಪುರುಷ ಇಂಥ ಜಾಗಕ್ಕೆ ಬಂದನ, ಅವ್ರನ್ನ ಭೇಟಿಯಾಗಿ ಆಶೀರ್ವಾದ ಪಡ್ಕೊಂಡ್ರ ಬದುಕಿನಲ್ಲಿ ಬದಲಾವಣೆ ಆಗ್ತದ, ಶ್ರೀಮಂತರಾಗ್ತಾರ, ರೋಗ ಇತ್ತಂದ್ರ ರೋಗ ಗುಣ ಆಗ್ತದ, ಹೀಗೆ ಆ ಪುಣ್ಯ ಪುರುಷರ ಬಗ್ಗೆ ಪ್ರಚಾರ ಆಗ್ತದ. ಆಗ ಆ ಬಡ ಯುವಕ ತಾಯಿ ಕೇಳ್ತಾನ, ಅಮ್ಮ ಈ ರೀತಿ ಒಬ್ಬ ಪುಣ್ಯ ಪುರುಷರು ಬಂದಾರ, ನಾನು ಹೋಗಿ ಅವರ ಆಶೀರ್ವಾದ ಪಡ್ಕೊಂಡು ನಾನು ಬರ್ತೇನೆ, ನಮ್ಮನೆ ಬಡತನ ಅದ, ಈ ಬಡತನ ಎಂದು ನಿವಾರಣೆ ಆಗ್ತದ ನಾ ಕೇಳ್ಕೊಂಡು ಬರ್ತೀನಿ ಅಂತ. ಆಗ ತಾಯಿ ಹೇಳ್ತಾಳ, ಆಯ್ತು ಇದೊಂದು ಪ್ರಯತ್ನ ಮಾಡತ್ತೇಳಿ ಮಗನನ್ನು ಆ ಪುಣ್ಯ ಪುರುಷನನ್ನು ಭೇಟಿ ಎಲ್ಲ ಕಳಿಸ್ತಾಳ. ಆ ರೀತಿ ದಾರಿಯಾಗಿ ಹೋಗುವಾಗ ಅವನಿಗೆ ಬಾಯಾರಿಕೆ ಆಗ್ತದ. ಒಂದು ಮನೆಯಲ್ಲಿ ಹೋಗಿ ಕುಡಿಲಕ್ ನೀರ್ ಕೇಳ್ತಾನ. ಆಗ ಆ ಮನೆಯ ಯಜಮಾನ ಯಜಮಾನತಿ ಅವನನ್ನು, ಆ ಯುವಕನನ್ನು ಕರೆದು ನೀರು ಕೊಟ್ಟು ಎಲ್ಲಿ ಹೊಂಟಿಯಪ್ಪ ಅಂತ ಕೇಳ್ತಾರೆ. ಇಲ್ಲ, ನಾನು ಈ ರೀತಿ ಒಬ್ಬ ಪುಣ್ಯ ಪುರುಷರು ಬಂದಾರ, ನಮ್ಮ ಮನೆಯೊಳಗೆ ಬಡತನ ಅದ, ಆ ಬಡತನ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ದೀಪದ ವಚನವ ತೋರಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ವೀರ ಮಾನದ ಚಪ್ಪಾಳೆ, ನಾಡಿಗೆ ಅಣ್ಣನೇ ಆಗಿರುವ, ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ಭಾರತ ಸುಧೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ.
ಮುಂದಿನ ಐದು ಜನಕ್ಕೆ ಪಟ್ಟಣ ಶೆಟ್ಟಿ ಸಾಹೇಬರು ಪ್ರಶಸ್ತಿಯನ್ನು ವಿಷಯ ವಿತರಣೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಸಲುವಾಗಿ ಇನ್ನೊಬ್ಬರ ಸಲುವಾಗಿ ಸೇವೆ ಮಾಡುವಂಥದ್ದು, ಅವ್ರ ಕೆಲಸ ಮಾಡುವಂಥ ಮನೋಭಾವನೆ ನಾವು ಬೆಳೆಸ್ಕೊಳ್ಳೋದ್ರ ಜೊತೆನೆ ದೇಶದ ಚಿಂತನೆಯನ್ನ ಮಾಡಬೇಕಾಗಿದೆ. ದೇಶದ ಚಿಂತನೆ, ದೇ- ಭೂಮಿಯ ಚಿಂತನೆಯನ್ನ ಮಾಡಿದಾಗ ಮಾತ್ರ ನಮ್ಮ ಬದುಕು ಸಾರ್ಥಕ ಆಗ ಸಾಧ್ಯ ಅನ್ನುವಂಥದ್ದು. ಇವತ್ತು ಉಗಾದಿ, ಉಗಾದಿ ಅಂದ್ರೆ ನಮ್ಮ ದೇಶದ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಮತ್ತು ನಮ್ಮ ಈ ಭಾರತದ ಹೊಸ ವರ್ಷ ಇದು. ಕ್ಯಾಲೆಂಡರ್ ಪ್ರಕಾರ ಕ್ರಿಸ್ತ ಪೂರ್ವ ಅದೇನು ಪ್ರಾರಂಭ ಆಗಿದೆ ಅದು ಬೇರೆನೆ. ಅದು ನಮ್ಮ ಆಕ್ಚುಲಿ ನಮ್ಮ ಪ್ರ- ಸಂಪ್ರದಾಯ ಪ್ರಕಾರ ಉಗಾದಿನೇ ಹೊಸ ವರ್ಷ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಅದನ್ನ ಈ ಸಂದರ್ಭ ನಾವೆಲ್ಲ ಅರ್ಥ ಮಾಡ್ಕೊಂಡು, ಅಂದ್ರ ಈಗ ಅದಕ್ಕೆ ಕೇಳಿದೆ, ಸಂವತ್ಸರಗಳು ಬದಲಾಗ್ತವ ಏನ್ ಏನಾಗ್ತಾವ್ರಿ ಸನ್ನಿವೇಶ ಅಂತ ಕೇಳಿದೆ ನಾನು. ಯಾಕಂದ್ರೆ ಹೊಸ ಯುಗ ಪ್ರಾರಂಭ ಆಗ್ತದ, ಸೂರ್ಯ ತನ್ನ ದಿಕ್ಕನ್ನ ಬದಲಿಸ್ತಾನ, ಪಥವನ್ನ ಬದಲಿಸ್ತಾನ ಏನ್ ಸರ್. ಅದಕ್ಕ ನೀವೆಲ್ಲರೂ ಕೂಡ ಎಲ್ಲೇ ಕೆಲಸ ಸಿಗಲಿ, ನೌಕರಿ ಮಾಡದೇ ಇದ್ರೆ ಇವತ್ತು ನೌಕರಿ ಬಿಟ್ಟು ಬಹಳ ಜನ, ಇವತ್ತು ಒಬ್ಬ ಕೂಲಿಕಾರ ಅವನ್ ಪ್ರಾಮಾಣಿಕ ಅಲ್ಲದೆ ಇದ್ರೆ ಅವ್ನ ಮಾಲಕನಿಗೆ ಮೋಸ ಆಗ್ತದ. ಆ ರೈತನಿಗೆ ಒಬ್ಬನೇ ಮಾಡಕ್ಕಾಗಲ್ಲ, ಅವನ ಜೊತೆ ಅವ್ನ ಸಂಗಡಿಗರು ಬೇಕಾಗ್ತದೆ. ಅದಕ್ಕೆ ಪ್ರಾಮಾಣಿಕತೆ ಬಹಳಷ್ಟು ಅವಶ್ಯಕತೆ ಇದೆ. ಇವತ್ತು ಈ ಪುಣ್ಯ ಭೂಮಿಯಲ್ಲಿ ಸದಾಶಿವನ ಕ್ಷೇತ್ರದಲ್ಲಿ ಶಿವಯ್ಯ ಮಹಾಸ್ವಾಮಿಗಳ ಒಂದು ತಪೋವನದಲ್ಲಿ ನೀವೆಲ್ಲರೂ ಕೂಡ ಇವತ್ತು ಉಗಾದಿ ಸಂದರ್ಭದಲ್ಲಿ ಎನ್ನೇ ಬಿರ ಬಿರಾದ ಗುರುಗಳು ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದು ನಿಮ್ಮೆಲ್ಲ ಸೌಭಾಗ್ಯ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ನೀವೆಲ್ಲರೂ ಪುಣ್ಯವಂತರು. ಯಾವುದೇ ಕ್ಷೇತ್ರಕ್ಕೆ ಹೋಗ್ರಿ, ಯಾವುದೇ ಒಂದು ಇವತ್ತು ನೀವು ಶಿಕ್ಷಣವಂತರಾದ ನಂತರ ನೀವು ಎಲ್ಲೆಲ್ಲಿ ಹೋಗ್ರಿ, ಯಾವುದೇ ಕೆಲಸ ಇವತ್ತು ನಿಮ್ಗೆ ಜವಾಬ್ದಾರಿ ಸಿಗರು ಅದ್ರ ಪ್ರಾಮಾಣಿಕವಾಗಿ ಇನ್ನೊಬ್ಬರ ನೋವನ್ನ ಅಥವಾ ಇನ್ನೊಬ್ಬರ ತೊಂದರೆಯನ್ನ ನಿವಾರಿಸುವ ನಿಟ್ಟಿನಲ್ಲಿ ನೀವೆಲ್ಲ ಪ್ರಯತ್ನ ಇರಬೇಕನ್ನುವಂತ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನೀವು ಇಲ್ಲಿ ಬಂದಿರಂದ್ರೆ ನೋಡೋಕ್ ನಮ್ಮ ಪೂಜ್ಯರ ಆಶೀರ್ವಾದ ನಿಮ್ಗೆ ಒಳ್ಳೇದಾಗೇ ಆಗ್ತದೆ. ನಮ್ಮ ಗುರುಗಳು ಬಹಳ ಚೆನ್ನಾಗಿ ಅದನ್ನ ಕಥೆ ಹೇಳಿದ್ರು, ಅದು ನನಗೆ ಬಹಳ ಹಿಡಿಸ್ತು. ಯಾಕಂದ್ರೆ ನಮಗ್ ಇದು ಇದು ಯಾಕಂದ್ರೆ ಇವತ್ತು ನಾವು ಚಂತನ ಅದೇ ಮಾಡ್ತಿರ್ತೀವಿ, ನಮ್ಮದು ಬಿಡ್ತೀವಿ ಮತ್ತವ್ರು ಮಾಡ್ತೀವಿ. ನಮ್ಮ ಮನ್ಯಾಗ ದಿನ ಹೋಗಂಗ್ ಬೈತಾರ, ಮನ್ಯಾಗ ಹೋಗಂಗಿಲ್ಲ ನಮ್ಗೆ ಬೈತಿರ್ತಾರೆ, ನಮ್ಮ ಮನ್ಯಾಗ ಹೆಣ್ಮಕ್ಳು ಹುಡುಗರು ಬೈತಿರ್ತಾರ. ಆದ್ರೆ ಅನಿವಾರ್ಯ ಮುಂಜಾನೆ ಚಂತ ನಾವು ಹೊರಗೆ ಇರ್ತೀವಿ, ಇಪ್ಪತ್ನಾಲ್ಕು ತಾಸು ಬೇರೆ ಕೆಲಸ ಮಾಡಿದ್ರೆ ಟೈಮ್ ಹೋಗ್ಬಿಟ್ಟಿರ್ತದ. ಅದಕ್ಕ ನಮ್ಮದು ಇನ್ನೊಬ್ಬರಿಗಾಗಿ ಸೇವೆ, ಈ ಈ ವ್ಯಕ್ತಿಗಳು ಕೂಡ ಅವಶ್ಯಕತೆ ಇದೆ ಈ ಜಗತ್ತಿನಲ್ಲಿ. ಅದಕ್ಕೆ ನೀವು ಕೂಡ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ನೀವು ಪ್ಯೂರ್ ಆಗಿ ನೀವು ಇದನ್ನೇ ಮಾಡಕ್ಕೆ ಹೇಳಂಗಿಲ್ಲ. ನಿಮ್ಮ ನಿಮ್ಮ ಸಿಕ್ಕಂತ ಜವಾಬ್ದಾರಿಯಲ್ಲಿ ಅನ್ಯರಿಗಾಗಿ ಮತ್ತೊಬ್ಬರಿಗಾಗಿ ಸೇವೆ ಮಾಡುವಂತ ಕಲ್ಪನೆಯನ್ನ ನಿಮ್ಮಲ್ಲಿ ಅಳವಡಿಸ್ಕೋಬೇಕು ಅನ್ನುವಂಥ ಮಾತನ್ನು ಹೇಳಿ ಇನ್ನೊಮ್ಮೆ ನಿಮ್ಗೆಲ್ಲರಿಗೆ ಒಂದು ಉಗಾದಿಯ ಶುಭಾಶಯಗಳನ್ನು ಸಲ್ಲಿಸಿ ಹೆಚ್ಚಿಗೆ ನಾನು ಮಾತನಾಡಿ, ನಮ್ಮ ಗುರುಗಳು ಇದು ನಮ್ಮ ಜಾತ್ರೆಯಲ್ಲಿ ಹೊಸ ಅಧ್ಯಾಯವನ್ನು ಬರ್ದಾರೆ. ಬಹುತೇಕ ಯಾವ ಜಾತ್ರೆಗೂ ಈ ರೀತಿ ಕಾಂಪಿಟೇಟಿವ್ ಅಥವಾ ಎಜುಕೇಶನ್ ಸಂಬಂಧಪಟ್ಟು ಶಿಕ್ಷಣ ಸಂಬಂಧಪಟ್ಟದ್ದು ಎಲ್ಲಿ ಕಾರ್ಯಕ್ರಮ ನಾನು ನೋಡಿಲ್ಲ. ನಾನು ಇಷ್ಟು ವರ್ಷ ಜಾತ್ರೆ ಒಳಗೆ ಇದು ಒಂದೇ ಜಾತ್ರೆ ಅಲ್ಲ, ಬಹಳ ಜಾತ್ರೆಗಳಿಗೆ ಹೋಗ್ತಿರ್ತೀನಿ, ಅತಿಥಿಗಳಿಗೆ ಹೋಗ್ತಿರ್ತೀವಿ, ಹಂಗೆ ಜಾತ್ರೆಗೆ ಹೋಗ್ತಿರ್ತೀವಿ, ಕರೆದಾಗ ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ತಿರ್ತೀವಿ. ಈ ರೀತಿ ಕಾರ್ಯಕ್ರಮ, ಈ ರೀತಿ ಒಂದು ಆ, ಕಾರ್ಯವನ್ನ ಎಲ್ಲಿ ಕೂಡ ನಡೆದಿಲ್ಲ. ಇದಾಗಲಿ ಕಾರಣೀಭೂತರು ಯಾರಂದ್ರೆ ಎನ್ ಎಂ ಬಿರಾದರ್ ಗುರುಗಳು, ನಮ್ಮ ಸಂಗಮೇಶ್ ಬಬಲೇಶ್ವರ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾರೆ. ಇದು ಒಂದು ಸೇವೆ. ಇದು ಈ ಜಾತ್ರೆಗೆ ಏನಂತಾರೆ ಗೊತ್ತಂದ್ರೆ ಭಕ್ತರ ಜಾತ್ರೆ ಅಂತಾರೆ ಇದು. ಅಂದ್ರೆ ಇದು ಯಾರ್ದೋ ಕತ್ನಾಳ್ ಊರವರು, ಅಪ್ಪು ಪಟ್ಟಣ ಶೆಟ್ಟಿ ಅವರು ಇವರು ಅಂತದಲ್ಲ, ಭಕ್ತರ ಜಾತ್ರೆ. ಇಲ್ಲೆಲ್ಲ ಹೆಂಗದಂದ್ರ ಈ ಊರಾಗ ನಿಂತಿದ್ದ ಹೆಚ್ಚು ಹೊರಗಿನ ಊರವ್ರು ಬಂದು ಒಂದೊಂದು ಕೆಲಸವನ್ನ ನಿರ್ವಹಿಸಿ ಆ ಸಂಪೂರ್ಣ ಜವಾಬ್ದಾರಿನ ಅವರೇ ನಿಲ್ಲಿಸ್ತಾರೆ. ಅದರಲ್ಲಿ ಭಕ್ತರಲ್ಲಿ ಪ್ರಮುಖವಾಗಿ ನಮ್ಮ ಎನ್ ಎಂ ಗುರು ಬಿರಾದ ಗುರುಗಳು ಕೂಡ ಒಬ್ಬರು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ನಮ್ಮ ಗುರುಗಳಿಗೆ ಹೆಚ್ಚಿನ ಶಕ್ತಿಯನ್ನು ದೇವರು ಕರುಣಿಸಲಿ, ಅವರಿಂದ ಇನ್ನೂ ಬಹಳಷ್ಟು ವಿದ್ಯಾರ್ಥಿ ಪ್ರತಿಭೆಗಳು ತಯಾರಾಗಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಜೈ.
ಅಂತವ್ರು ಯಾಕಂದ್ರ ಬೇರೆ ಬೇರೆ ಊರಿಂದ ಬಂದವರು ಹೊಟ್ಟೆ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಇವ್ರು ಇನ್ನ ಈಗ ಮಾತಾಡಿದವರು ಅಂತ ತಿಳ್ಕೊಂಡು ನಿಮಗೆಲ್ಲರಿಗೆ ಹೇಳಲು ಅತಿ ಖುಷಿ ಆಯ್ತು. ಮೇಲಾಗಿ ರಾಜ್ಯದಾಂತ ಬಂದಿರುವಂತ ಯುವಕರು ಯುವತಿಯರು ಅಲ್ಲಿ ತುಂಬ ಹೃದಯದಿಂದ ಊಟ ಮಾಡ್ತಾರ, ಮನಸ್ಸು ತುಂಬ ಊಟ ಮಾಡ್ತಾರ. ಅದಕ್ಕಾಗಿ ರಾಜ್ಯದ ಯುವಕರ ಪರವಾಗಿ ನಾನು ಯುವಕನಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಆ, ಆತ್ಮೀಯರೇ, ಕೊನೆಯ ಘಟ್ಟ ವಂದನಾರ್ಪಣೆ. ನಮ್ಮ ಉಪನ್ಯಾಸಕರಾದ ಶ್ರೀಶೈಲ್ ಹಳಕಟ್ಟಿ ಗುರುಗಳು ವಂದನಾರ್ಪಣೆಯನ್ನು ನೆರವೇರಿಸಿಕೊಡ್ಬೇಕಾಗಿ ವಿನಂತಿ.